Pepe.
ಟ್ರೈಲರಲ್ಲಿ ಇನ್ನೊಂದು ಸೀನು ಅಂದರೆ ಏನು ಗುರು ಇದು ಅಂತ ಅನ್ಸಿದ್ದು, ಒಬ್ಬ ಬ್ಯಾಕ್ ಸೈಡ್ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತಾನೆ, ನ್ಯೂಡಾಗಿರ್ತದೆ, ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇರ್ತಾನೆ.
ಹಾಂ,
ತುಂಬ ಅಂದರೆ ತುಂಬ ರಾ ಅಂತ.
ಎಸ್.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆ್ಯಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ನಮಸ್ಕಾರ, ನಾನು ನವೀನ್. ಇದು first day first show Kannada. So Pepe ಟ್ರೈಲರ್ನ ನೀವೆಲ್ಲ ನೋಡಿದ್ದೀರಾ, ಸಿಕ್ಕಾಪಟ್ಟೆ ರಾ ಆಗಿದೆ, ಸಿಕ್ಕಾಪಟ್ಟೆ ಜನಕ್ಕೆ ಇಷ್ಟ ಆಗಿದೆ. ಈಗ ನಮ್ಮ ಜೊತೆ ಆ ಸಿನಿಮಾದ ನಾಯಕ ನಟಿ ಇದ್ದಾರೆ, ಕಾಜಲ್ ಅವರು. ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ. ನೀವು?
ಆರಾಮಾಗಿದ್ದೀವಿ ಮೇಡಮ್. ಕಾಜಲ್ ಅಂದಿದ ತಕ್ಷಣ ಟಾಲಿವುಡಲ್ಲಿ ಒಬ್ರು ಕಾಜಲ್ ನೆನಪಾಗ್ತಾರೆ, ಬಾಲಿವುಡಲ್ಲಿ ಒಬ್ರು ಕಾಜಲ್ ನೆನಪಾಗ್ತಾರೆ, ನೀವು Sandalwood Kajal.
I hope at least ಸ್ವಲ್ಪ ಆದರೂ ಅವರಷ್ಟು ನನ್ನ ಕರಿಯರ್ ಕೂಡ ಹೋಗ್ಬೋದು ಅಂತ.
ಓಕೆ, pepe ಟ್ರೈಲರ್ ನೋಡಿದ್ವಿ. ಸೊ ನಿಮ್ಗೆ ಯಾವ ಥರದ ರೆಸ್ಪಾನ್ಸ್ ಸಿಕ್ತು?
ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಎಲ್ಲರೂ ಕಡೆಯಿಂದ, ನಮ್ಮ ಫ್ರೆಂಡ್ಸ್ ಆಗಲಿ, ಫ್ಯಾಮ್ಲಿ ಆಗಲಿ, ಇಂಡಸ್ಟ್ರಿ ಅವರು ಕೂಡ. ಅಂದರೆ I think ನಾವು ಟೀಸರ್ ಯಾವಾಗ ರಿಲೀಸ್ ಆಯಿತು ಆವಾಗಲೇ ತುಂಬ ಜನರದ್ದು ಪಾಸಿಟಿವ್ ರೆಸ್ಪಾನ್ಸ್ ಇತ್ತು.
ಹ್ಞೂ
ಬಟ್ ಟ್ರೇಲರ್ ಅದಕ್ಕಿಂತ ಒಂದು 2 ಸ್ಟೆಪ್ಸ್ ಅಹೆಡ್ ಇದೆ ಅಂತ ಎಲ್ರಿಗೂ ಇಷ್ಟ ಆಗ್ತಿದೆ. ಸೊ ನಮಗೂ ಅಷ್ಟೇ ಖುಷಿ ಇದೆ, because teaser ಒಂಥರ, ಟ್ರೇಲರ್ ಅದಕ್ಕಿಂತ ದೊಡ್ಡದು. ಫಿಲ್ಮಲ್ಲಿ ಇನ್ನೂ ಜಾಸ್ತಿ ವೇರಿಯೇಷನ್ಸ್ ನೀವು ನೋಡ್ಬೋದು, ಇನ್ನೂ ಗ್ರ್ಯಾಂಡರ್, ಇನ್ನೂ ವೈಡರ್, ಇನ್ನೂ ವೈಲೆಂಟ್, ಇನ್ನೂ ಬ್ಲಡ್.
ಹ್ಞೂ ಹ್ಞೂ ಹ್ಞೂ
<laughs> ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಸೊ pepe ಅಂದಿದ ತಕ್ಷಣ ಆ ಕ್ಯಾರೆಕ್ಟ್ರ್ ಮೇಲೇ ಇಡೀ ಸಿನಿಮಾ ಹೋಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಟ್ರೈಲರ್ ಆಗಲಿ ಟೀಸರ್ ಆಗಲಿ ಅವನ್ ಸುತ್ತಾನೆ ನಡೆಯೋದು ಸಿನಿಮಾ ಅಂತ ಗೊತ್ತಾಗ್ತಾ ಇದೆ. ಸೊ ನಿಮ್ಮ ಕ್ಯಾರೆಕ್ಟರ್ ಏನು, ಹೇಗಿರುತ್ತೆ, ಸಿನಿಮಾಗೆ ಎಷ್ಟು ಇದಾಗಿದೆ ಅದು ಕ್ಯಾರೆಕ್ಟರ್?
ನನ್ನ ಕ್ಯಾರೆಕ್ಟರ್ ಸಿಂಧು ಅಂತ.
ಹ್ಞೂ
ಸೊ ಎಲ್ಲರ ಲೈಫಲ್ಲಿ ಒಂದು ರೊಮ್ಯಾನ್ಸ್ ಇರುತ್ತೆ, but it's not completely romantic ಅಂತ ಬರಲ್ಲ. Because ಸಿಂಧುದು ಅವ್ರದ್ದೇ ಒಂದು ಸ್ಟೋರಿ ಇದೆ, ಅವ್ರದ್ದೇ ಒಂದು ಇಂಟೆನ್ಷನ್ ಇದೆ, ಅವ್ರದ್ದೇ ಒಂದು ಜರ್ನಿ ಇದೆ.
ಹ್ಞೂ ಹ್ಞೂ
ಸೊ ಸಿಂಧು I think ಪೆಪೆಯಲ್ಲಿ ಫೆಮಿನಿಸಮ್ ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
because ಇವಾಗ ನಾವು ಸಿಟಿಯಲ್ಲಿ ಇದ್ವಿ ಅಂತ ನಮಗೆ ಫೆಮಿನಿಸಮ್ ಬಗ್ಗೆ, ಈಕ್ವಾಲಿಟಿ ಬಗ್ಗೆ ನೀವು ನಂಬ್ತೀರಾ, ನಾವು ನಂಬ್ತೀವಿ.
ಹ್ಞೂ ಹ್ಞೂ
ಬಟ್ ಸ್ವಲ್ಪ ಹಳ್ಳಿ ಕಡೆ ಹೋದರೆ ಬಹುಶಃ ಅಲ್ಲಿ ಅಷ್ಟು ಎಜುಕೇಷನ್ ಇಲ್ಲ, ಸ್ವಲ್ಪ ಥಾಟ್ಸ್ ಬೇರೆ ಥರ ಇರುತ್ತೆ.
ಹ್ಞೂ
ಸೊ ಅಲ್ಲಿ Sindhu being one educated girl, ಒಂದು ಏಜ್ ಆದಮೇಲೆ ನಮಗೂ ರಿಯಲೈಸ್ ಆಗುತ್ತೆ, oh this is right, this is wrong ಅಂತ. ಸೊ ಏನು ರಾಂಗ್ ಅಂತ ಅನಿಸುತ್ತೆ, ಅದಕ್ಕೆ ಸಿಂಧು ಫೈಟ್ ಮಾಡ್ತಾರೆ, ಅದ್ರ ಬಗ್ಗೆ ಅದಕ್ಕೆ ನಿಲ್ತಾರೆ ಅವರು.
ಹ್ಞೂ ಹ್ಞೂ
ಸೊ ಯಾವುದು ಒಂದು ರಿವಾಲ್ಯೂಷನ್ ಆಗುತ್ತೆ, ಸ್ಪೆಷಲಿ ಫಾರ್ ವುಮೆನ್, ಮೋಸ್ಟ್ಲಿ ಅದು ನಮ್ಮ ಮನೆಯಲ್ಲೇ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನಮ್ಮ ಮನೆಯವ್ರಿಗೆ ಫಸ್ಟ್ ನಾವು ಒಪ್ಪಿಸ್ಬೇಕು, ಅದಾದಮೇಲೆ ಸಮಾಜ, ಸೊಸೈಟಿ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಸಿಂಧುದು ಹಾಗೆ ಆಗುತ್ತೆ, ಸ್ವಲ್ಪ ಫ್ಯಾಮ್ಲಿ ಜೊತೆ ಒಂದು ಏನೋ ಇರುತ್ತೆ, ಆಮೇಲೆ ಸೊಸೈಟಿ ಜೊತೆನೂ ಇರುತ್ತೆ.
ಹ್ಞೂ
So it's very exciting role ನಾನು ಹೇಳ್ಬೋದು. Because heroine heroine ಅಂತ ಅಲ್ಲ, ಬಟ್ ವೆರಿ ಸ್ಟ್ರಾಂಗ್ ಕ್ಯಾರೆಕ್ಟರ್ ಅಂತ ನನಗನ್ಸುತ್ತೆ.
ಹ್ಞೂ ಆ ಟ್ರೈಲರಲ್ಲಿ ಒಂದು ಶಾರ್ಟ್ ಬರುತ್ತೆ ನಿಮ್ಮದು, ಫುಲ್ಲು ಬ್ಲಡ್ ಇರುತ್ತೆ.
ಬ್ಲಡ್,
ಸೊ ಹೆಂಗಿರುತ್ತೆ ಅಂದರೆ ನೋಡಿದಾಗಲೇ ಒಂಥರ ಏನಿದು ಅನ್ನೋ ಥರದ್ದು ಅನಿಸ್ತಾ ನಮಗೆ, ವಾವ್ ಅನ್ನೋ ಥರ.
yes, ಕರೆಕ್ಟ್.
ಮತ್ತು ಭಯ ಕೂಡ ಆಗಿದೆ ಕೆಲವೊಬ್ಬರಿಗೆ. ಸೊ
ಆ ಸೀನ್ ಆ್ಯಕ್ಚುಲಿ ನಾನು ಲೆನ್ಸ್ ಹಾಕಿದೆ. ಆ ಸೀನ್ ಶೂಟ್ ಮಾಡಿದ ತಕ್ಷಣ I had to throw the lens because full ಅದು ಕೆಂಪಾಗಿಬಿಟ್ಟಿತ್ತು.
ಹ್ಮ್ hmm ಹ್ಮ್ ಹ್ಮ್
ಸೊ ಯಾ, ಒಂದು ಆರ್ಟಿಸ್ಟಿಕ್ ವೇ ಅಲ್ಲಿ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ಅದೇ, I think that itself shows how important Sindhu is to the film.
hmm
And ಇನ್ನೂ ಜಾಸ್ತಿ ನೀವು ಸಿನಿಮಾ ಅಲ್ಲೇ ನೋಡ್ಬೋದು.
ಹ್ಮ್ ಹ್ಮ್ ಇಡೀ ಸಿನಿಮಾದಲ್ಲಿ ರಕ್ತ ಇದೆ, ಕೆಂಪು ಇದೆ. ಸಿಂಧು ಕ್ಯಾರೆಕ್ಟ್ರು ಒಂದೇ ಶಾರ್ಟಲ್ಲಿ ಬರುತ್ತೆ, ಅವಳು ವೈಟ್ ಚೂಡಿದಾರ್ ಹಾಕಿರ್ತಾಳೆ.
ಹ್ಞೂ <laughs>
ಸೊ ಅದು ಶಾಂತಿ ಅಂತ ಹೇಳ್ಬೋದಾ? ಈ ರಕ್ತ ಹೋರಾಟದ ನಡುವೆ ಇದೊಂದು piece white.
I don't think ಯಾರು ಶಾಂತ್ ಇದ್ದಾರೆ ಅಂತ.
ಹಾಂ
I think ಪೆಪೆಲಿ ಎಲ್ರದ್ದು ಒಂದೊಂದು ಕಥೆ ಇದೆ, ಒಂದೊಂದು ಫೈಟ್ ಇದೆ.
ಹ್ಮ್
ಸೊ ಅದಕ್ಕೆ I think ನಮ್ಮ ಟ್ಯಾಗ್ಲೈನೇ ಅದು, love, blood and betrayal. So I think ಎಲ್ಲರೂ ರಕ್ತ ನೋಡಿದ್ದೀವಿ, ಎಲ್ಲರೂ ರಕ್ತ, they have touched the blood.
hmm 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 hmm
So it's a bloody film ಅಂತ ಹೇಳ್ಬೋದು.
ಸೂಪರಾಗಿ ಹೇಳಿದ್ರಿ. ಇನ್ನು ಬಾಂಡ್ ರವಿ ಮಾಡಿದ್ರಿ.
ಎಸ್,
ಸೊ ಈ ಸಿನಿಮಾ ಹೆಂಗೆ ಸಿಕ್ತು? ಮುಂಚೆ KTM ಮಾಡಿದ್ರಿ, ಬಾಂಡ್ ರವಿ ಮಾಡಿದ್ರಿ.
ಹಾಂ, ಆ್ಯಕ್ಚುಲಿ ಈ ಸಿನಿಮಾ ಬಾಂಡ್ ರವಿಗಿಂತ ಮುಂಚೆ ಶೂಟ್ ಮಾಡಿದ್ವಿ.
ಸೊ ಓಕೆ.
ಇದು 2021 ಲಾಕ್ಡೌನ್. ಲಾಕ್ಡೌನ್ ಅಂದರೆ ಕಂಪ್ಲೀಟ್ ಲಾಕ್ಡೌನ್ ಇರಲಿಲ್ಲ, ಅದು ಹಾಫ್ ಹಾಫ್ ಇತ್ತಲ್ವ ಆ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ನಾನು ಮುಂಬೈಯಲ್ಲಿದ್ದೆ, ನಾನಿರೋದು ಮುಂಬೈಯಲ್ಲಿ.
ಹ್ಮ್
ಸೊ ಅಲ್ಲಿ ನನಗೆ ಕಾಸ್ಟಿಂಗ್ ಅವ್ರದ್ದು ಕಾಲ್ ಬಂತು, ಈ ಥರ ಒಂದು ಮೂವಿ ಇದೆ, ಆಡಿಷನ್ ಕೊಡ್ತೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಸರಿ, why not. ಮತ್ತು ಮನೆಯಲ್ಲೇ ನಾನು ಶೂಟ್ ಎಲ್ಲ ಮಾಡಿದೆ, ಸ್ಕ್ರಿಪ್ಟ್ ಅವ್ರು ಸೆಂಡ್ ಮಾಡಿದರು ಮತ್ತು ಸಿಚುವೇಶನ್ ನನಗೆ ಹೇಳಿದರು.
ಹ್ಮ್ ಹ್ಮ್
ಇದು ಆ್ಯಕ್ಚುಲಿ ನಾನು ಶೂಟ್ ಮಾಡಿರೋದು ಪ್ರೀ ಕ್ಲೈಮ್ಯಾಕ್ಸ್ ಸೀನಲ್ಲಿ ಬರುತ್ತೆ. It's very beautiful and very powerful scene.
hmm hmm ಹ್ಮ್
ಅದು ಆಡಿಷನ್ ಸ್ಕ್ರಿಪ್ಟ್ ನೋಡಿದಾಗಲೇ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, because ಅದರಲ್ಲಿ ಗೊತ್ತಾಗುತ್ತೆ that you have a chance to perform ಅಂತ.
ಹ್ಮ್
ಸೊ ನಾವು ಹೊಸೊಬ್ಬರು ನಮಗೆ ಆ ಥರದ್ದೇ ಸ್ಕ್ರಿಪ್ಟ್ ಹುಡುಕ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಸೊ ತುಂಬ ಖುಷಿ ಆಯಿತು. ನಾನು ಆ್ಯಕ್ಚುಲಿ ತುಂಬ ಸೊ ದಿಲ್ ಖೋಲ್ಕೆ ಆಡಿಷನ್ ಕೊಟ್ಟೆ ನಾನು, because I was so interested in it. And I think same day ನನಗೆ ಬಂತು, ಇಷ್ಟ ಆಗಿದೆ ಟೀಮ್ಗೆ, ಬೆಂಗಳೂರು ಬರ್ಬೋದಾ ಅಂತ.
ಹ್ಮ್ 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 ಹ್ಮ್.
ಸೊ ಆಫ್ಟರ್ 2 ಡೇಸ್ ಬಂದೆ ಬೆಂಗಳೂರಿಗೆ. ಆಮೇಲೆ ಹೇಳಿದ್ರು ನೀವೇ.
ಅಂದರೆ ಕನ್ನಡದಲ್ಲಿ ಇದೆ ಫಸ್ಟ್ ಸಿನಿಮಾ ಹಂಗಾದ್ರೆ ನಿಮ್ಮದು?
ಅಲ್ಲ ಅಲ್ಲ, ಕನ್ನಡದಲ್ಲಿ ಮಾಯಾ ಕನ್ನಡಿ ಅಂತ ಒಂದು ಮಾಡಿದೆ, ಅದು ಫಸ್ಟ್.
ಓಕೆ ಓಕೆ.
ಅದಾದಮೇಲೆ KTM ಫೆಬ್ಗೆ ರಿಲೀಸ್ ಆಯಿತು ಅದು.
ಹ್ಮ್ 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 ಹ್ಮ್.
ಅದಾದಮೇಲೆ pepe, ಅದಾದಮೇಲೆ ಬಾಂಡ್ ರವಿ ಮಾಡಿದ್ವಿ, ಬಟ್ ರಿಲೀಸ್ ಅದು ಫಸ್ಟ್ ಆಯಿತು.
ಓಕೆ.
ಯಾ,
ಯಾವ ಸೀನ್ ಅದು? ಅಂದರೆ ಹೆಂಗಿತ್ತು? ಅಂದರೆ ಏನಾದರೂ ಒಂದು ಸ್ವಲ್ಪ ಆ್ಯಕ್ಟ್ ಮಾಡಿ ತೋರಿಸ್ಬೋದಾ ನೀವು?
ಓ, ಆ್ಯಕ್ಟ್ ಮಾಡಿ ತೋರಿಸಿದ್ರೆ ಮತ್ತೆ ಆಡಿಯನ್ಸ್ ಥಿಯೇಟರಲ್ಲಿ ಏನು ನೋಡ್ತಾರೆ? ಅದೇ ನಾನು ಹೇಳಿದೆ, because it's pre climax scene ಅಲ್ವಾ, so it's one of the most important scenes in the film.
ಅಲ್ಲ, ಯಾವುದಾದ್ರೂ ಒಂದು dialogue. hmm
So ಅದು ಬಿಟ್ಕೊಟ್ರೆ ಮತ್ತೆ ಏನೂ ಇರಲ್ಲ, because that is one of the most powerful scene.
hmm Hmm
But ಅದು ಕೂಡ ಒಂದು ಫ್ಯಾಮ್ಲಿ, ಸಿಂಧುದು ಒಂದು ಫ್ಯಾಮ್ಲಿ ಮೆಂಬರ್ ಜೊತೆನೇ ಒಂದಾಗುತ್ತೆ. It's a long shot, but one ಶಾಟಲ್ಲಿ ಮಾಡಿದ್ದೆ, ಅದರಲ್ಲಿ ಕಟ್ಸ್ ಇರಲಿಲ್ಲ.
hmm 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 ಹ್ಮ್ ಹ್ಮ್
It went very well actually. I think ಸೆಟ್ಟಲ್ಲಿ ಕೂಡ ಎಲ್ರಿಗೂ ತುಂಬ ಖುಷಿ ಆಗಿತ್ತು. ಆ್ಯಂಡ್ ಮೆಸೇಜ್ ಕೂಡ ಮಾಡಿದ್ರು ನನಗೆ ಒಬ್ರಿಬ್ರು, ಚೆನ್ನಾಗಿ ಆಗಿದೆ ಅಂತ.
ಹ್ಮ್ ಹ್ಮ್
So I am looking forward to it.
Hmm.
I hope ಆಡಿಯನ್ಸ್ಗೂ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ.
ಖಂಡಿತ. ನೀವು ಮುಂಬೈಯವರು, ಸೊ ಕನ್ನಡ ಎಷ್ಟು ದಿನದಲ್ಲಿ ಕಲ್ತ್ರಿ, ಹೆಂಗೆ ಕಲ್ತ್ರಿ? ಇಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ಕಲ್ತಿದ್ದ ಹೆಂಗೆ?
ಎಷ್ಟು ದಿನ ಅಲ್ಲ, ವರ್ಷ ಆಯಿತು.
ಹ್ಮ್ ಹ್ಮ್.
ಒಂದೆರಡು ದಿನದಲ್ಲಿ ಕಲಿಯೋಕ್ಕಾಗಲ್ಲ, ಫ್ಲೂಯೆನ್ಸಿ ಬರಲ್ಲ.
ಹಾಂ.
ಸೊ ನಾನು ಆ್ಯಕ್ಚುಲಿ ಅದೇ ಇಲ್ಲಿ ಬರುವಾಗ ಸೆಟ್ಟಲ್ಲಿ ವರ್ಕ್ ಮಾಡುವಾಗ ಎಲ್ಲರೂ ಕನ್ನಡ ಮಾತಾಡ್ತಾರೆ ಅಲ್ವಾ, ಅದನ್ನ ಕೇಳಿಬಿಟ್ಟು ಆಮೇಲೆ ಮುಂಚೆ ನನಗೆ ಮೀಟಿಂಗ್ಸಲ್ಲಿ ಎಷ್ಟು ಮಾತಾಡಬೇಕು ಅಷ್ಟೇ ಗೊತ್ತಿತ್ತು, <laughs> ಯಾವ ಸ್ಕ್ರಿಪ್ಟು, ಯಾರು, ಹೆಂಗೆ ಕ್ಯಾರೆಕ್ಟರ್ ಅಷ್ಟೇ ಅಷ್ಟೇ ಗೊತ್ತಿತ್ತು.
ಹ್ಮ್ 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 <laughs> ಹಾಂ
ಬಟ್ ಇವಾಗ ಸ್ವಲ್ಪ ಮಾತಾಡಿ ಮಾತಾಡಿ, ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಆ್ಯಕ್ಚುಲಿ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅಂದರೆ ನಾನು ರಾಂಗ್ ಮಾತಾಡಿದರೆ ನಗ್ತಾರೆ, ಬಟ್ ಆಮೇಲೆ
ಹ್ಮ್. <laughs> ಎಲ್ಲ ಇಲ್ಲಿ ಅವರೇ, ಬೆಂಗಳೂರವ್ರ ಫ್ರೆಂಡ್ಸ್ ಇದ್ದಾರೆ?
ಹಾಂ ಇದ್ದಾರೆ, ಜಾಸ್ತಿ ಇಲ್ಲ ಬಟ್ ಇದ್ದಾರೆ.
ಓಕೆ.
ಬಟ್ ಅವ್ರು ನನಗೆ ಆ್ಯಕ್ಚುಲಿ ಜೆನ್ಯೂನ್ಲಿ ತುಂಬ ಹೆಲ್ಪ್ ಮಾಡ್ತಾರೆ ಲ್ಯಾಂಗ್ವೇಜಲ್ಲಿ, ತುಂಬ ಲ್ಯಾಂಗ್ವೇಜಲ್ಲಿ ಆಗಲಿ, ಕಲ್ಚರ್ ಹೇಳ್ಕೊಡೋಕ್ಕೆ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿದು ಹಿಸ್ಟ್ರಿ ಎಲ್ಲ ಹೇಳ್ಕೊಳ್ಳೋಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಹೆಲ್ಪ್ ಮಾಡ್ತಾರೆ.
ಹ್ಮ್ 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 ಹ್ಮ್
So I think credit goes to them. <laughs>
Hmm hmm. So Vinay ಅವರು ನಾವು ನೋಡ್ದಂಗೆ ತುಂಬ ಶೈ, ಸೈಲೆಂಟ್ ಇರ್ತಾರೆ. ಸೊ ಈ ಸಿನಿಮಾದಲ್ಲಿ ನಿಮ್ಮ ಜೊತೆ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಸೀನಲ್ಲಿ ಅಥವಾ ಹೆಂಗಿತ್ತು ಅವ್ರ ಜೊತೆ ಅಂದರೆ?
ಇಲ್ಲ, ನಾವು ಟ್ರೇಲರಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ ಅವ್ರದ್ದು ಕಂಪ್ಲೀಟ್ ಶಿಫ್ಟ್ ಆಗಿಬಿಟ್ಟಿದ್ದಾರೆ ಅವರು ಈ ಕ್ಯಾರೆಕ್ಟರ್ಗೋಸ್ಕರ.
ಹ್ಮ್ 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 ಹ್ಮ್
ಸೊ ಪೂರ್ತಿ ಸಿನಿಮಾದಲ್ಲಿ ಆ ಥರನೇ ಅವ್ರದ್ದು ಡಿಫ್ರೆಂಟ್ ವೇರಿಯೇಷನ್ಸ್, ಡಿಫ್ರೆಂಟ್ ಶೇಡ್ಸ್ ನಾವು ನೋಡ್ಬೋದು.
ಹ್ಮ್
ಆ್ಯಂಡ್ ಸಿ ಆನ್ ಸೆಟ್ ಅವರು ಎಷ್ಟು ಎಗ್ರೆಸಿವ್ ಆಗಿದ್ರು ಆಫ್ ಸೆಟ್ ಅವ್ರು ಹಾಗೆ ಕಾಮಾಗೇ ಇದ್ದಾರೆ.
ಹ್ಮ್
ಸೊ ಅದರಲ್ಲಿ ಏನು ಚೇಂಜಸ್ ಇಲ್ಲ. ಅವರು is very nice, very calm, very composed, ಆ ಥರ ಏನೇ ಇದ್ದಾರೆ.
ಹ್ಮ್
ಮಾತಾಡೋದು ಹಂಗೆ ಆರಾಮಾಗಿ ಮಾತಾಡ್ತಾರೆ. ಸೊ ಏನು ಹೆಡ್ ವೇಟ್ ಅಂತೂ ಏನೂ ಇಲ್ಲ.
ಹ್ಮ್. ಈ ಟ್ರೈಲರ್ ನೋಡಿದಾಗ ನಮಗೆ ಕೆಲವೊಂದು ಅಸುರನ್ ಸಿನಿಮಾ ಥರ ಇದು ಒಂಥರ ರಿವೆಂಜು ಅನ್ನೋ ಥರದ್ದೆಲ್ಲ ನೆನಪಾಯ್ತು.
ಹಾಂ, ಓಕೆ ಓಕೆ ಹ್ಞೂ ಯಾ ಯಾ
ಅಂದರೆ ರಾ ಹಳ್ಳಿಯಲ್ಲಿ ನಡೆದು ರಿವೆಂಜು ಆ ಥರದ್ದೊಂದು ಇಂಟೆನ್ಸಿಟಿ ಆ ಲೆವೆಲ್ಗಿದೆ ಇದು ಅಂತ.
ಹ್ಞೂ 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 ಹ್ಞೂ
ಸೊ ಆ ಥರದ್ದು ಕಂಪೇರ್ ಮಾಡ್ಬೋದಾ ಹೆಂಗೆ ಇದು?
I don't think compare ಮಾಡ್ಬೋದು ಅಂತ. ಅದರದ್ದು ಸ್ಟೋರಿ ಬೇರೆ, ಇದ್ರದ್ದು ಸ್ಟೋರಿ ಬೇರೆ.
ಹ್ಮ್ ಹ್ಮ್
ಅದರಲ್ಲಿ ಯಾ I understand revenge ಎಲ್ಲ ಇದೆ, ಬಟ್ ಇದರಲ್ಲಿ ತುಂಬ ಡಿಫ್ರೆಂಟ್ ಲೇಯರ್ಸ್ ಇದೆ.
ಹ್ಮ್
ಮತ್ತು ನಾನು ಹೇಳ್ದಂಗೆ ಇಲ್ಲಿ ಬರೀ ಪೆಪ್ಪೆದು ಒಬ್ರದ್ದು ಒಂದು ಸ್ಟೋರಿ ಅಲ್ಲ, ಇಷ್ಟು ಕ್ಯಾರೆಕ್ಟರ್ಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಮಯೂರ್ ಸರ್ ಆಗಲಿ, ಯಶ್ ಅವರಾಗಲಿ, ಮೇದಿನಿ ಅವರಾಗಲಿ, ಅರುಣ ಬಾಲರಾಜ್ ಮ್ಯಾಮ್ ಆಗಲಿ, ಸಂಧ್ಯಾಕ್ಕ ಆಗಲಿ, ಸತೀಶ್ ಸರ್ ಆಗಲಿ, ಶಶಿಧರ್ ಅವರಾಗಲಿ, ಇನ್ನೂ ಸಾಕಷ್ಟು ಆ್ಯಕ್ಟರ್ಸ್ ಇದ್ದಾರೆ.
ಹ್ಮ್ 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 ಹ್ಮ್
ಬಟ್ ಎಲ್ರದ್ದು ಒಂದೊಂದು ಸ್ಟೋರಿ ಇದೆ, ಎಲ್ರದ್ದು ಒಂದೊಂದು ಇಂಟೆನ್ಷನ್ ಇದೆ ನಾನು ಹೇಳ್ದಂಗೆ.
ಹ್ಮ್ ಹ್ಮ್
So yes, Pepe is the main, ಅವ್ರದ್ದು ಮೇನ್ ಹೋಗ್ತಾ ಇರುತ್ತೆ.
ಹ್ಮ್.
ಬಟ್ ಹಾಗೆ ಎಲ್ಲ ಕ್ಯಾರೆಕ್ಟರ್ಸ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಇದೆ. So I don't think compare ಮಾಡ್ಬೋದು ಅಂತ ಅನ್ಸಲ್ಲ.
ಮೇಡಮ್, ಇನ್ನೊಂದು ಸಿನಿಮಾ ತುಂಬ ರಾಗ್ ಶೂಟ್ ಆಗಿದೆಯಲ್ಲ, ಅಂದರೆ ನಿಮ್ದು ಒಂದು ಶಾಟ್ ಬಂದ್ರೂ ಸೊ ಬ್ಲಡ್ಡೆಲ್ಲ ಇರುತ್ತೆ.
ಹಾಂ, yeah yeah yeah
ಅದಾದಮೇಲೆ ಅದು ಚರಂಡಿನೋ ಏನೋ ಆ ಥರದ್ರಲ್ಲಿ, ಅಂದರೆ ಒಂದು ಇದ್ರಲ್ಲಿ ಕೂತಿರ್ತೀರಿ ಕೆಳಗಡೆ, ಒಂದು ಮೋರಿ ಈ ಥರದ್ದೊಂದು ಇದಿರುತ್ತೆ.
yeah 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 right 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 yes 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 ಹಾಂ,
ಸೊ ಅಲ್ಲೆಲ್ಲ ಕೂತು ಮಾಡಿದ್ದು. ಸೊ ಅದೇಂಗಿತ್ತು ಅಂತ, ರಿಯಲ್ ಲೊಕೇಶನ್ಸು, ರಿಯಲ್ ಜಾಗಕ್ಕೆ ಇಳಿದು ಮಾಡಿದ್ದು.
ಡಿಫ್ರೆಂಟ್ ಆಗಿತ್ತು.
ಹ್ಮ್
ಅಂದರೆ ಕೂರ್ಗಲ್ಲಿ ಫಸ್ಟ್ ಆಫ್ ಆಲ್ ತುಂಬ ಚಳಿ.
ಹ್ಮ್ ಹ್ಮ್ hmm ಹ್ಮ್
ಸೊ ಆ ಸೀನ್ ನೀವು ಯಾವ ಮಾತಾಡ್ತಿದ್ದೀರಾ ಅದರಲ್ಲಿ I am already full drenched, ಯಾಕಂದರೆ ಮಳೆಯಿಂದ ನಡ್ಕೊಂಡು ಬಂದು ಆಮೇಲೆ ಬ್ಲಡ್ ಅದೆಲ್ಲ ಇದೆ. ಸೊ ತುಂಬ ಚಳಿ ಆಗ್ತಿತ್ತು.
ಹ್ಮ್ ಹ್ಮ್
ಬಟ್ ಅದೇ ನಾನು ಆ ಸೀನ್ ಮಾಡೋಕ್ಕೆ ತುಂಬ ಎಕ್ಸೈಟೆಡ್ ಆಗಿದೆ ಆಡಿಷನ್ ಟೈಮಿಂದ.
ಹ್ಮ್ ಹ್ಮ್
ಸೊ ಆ ಎಕ್ಸೈಟ್ಮೆಂಟ್ ಇರುವಾಗ, ಸೀನ್ಸ್ ಅಷ್ಟು ಚೆನ್ನಾಗಿರುವಾಗ, ನಮ್ಮ ಕೋ ಆ್ಯಕ್ಟರ್ಸ್ ಇಷ್ಟು ಚೆನ್ನಾಗಿರುವಾಗ ಅದು ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ರಾದರ್ then ಏನು ಪ್ರಾಬ್ಲಮ್ ಏನಿದ್ರು ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ಈ ಸೀನ್ ಚೆನ್ನಾಗಿ ಬರಬೇಕು ಅಂತ ಆಸೆ ಜಾಸ್ತಿ ಇರುತ್ತೆ. ಸೊ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ, it was very good, ತುಂಬ ಚೆನ್ನಾಗಿತ್ತು.
ಹ್ಮ್. ಟೀಮ್ ಅವ್ರು ಹೇಳ್ತಾ ಇದ್ರು ಒಂದು ಸೀನಲ್ಲಿ
ಹ್ಞೂ
ಸರಿ,
It's okay. ಹಾಂ.
ಟೀಮ್ ಅವ್ರು ಹೇಳ್ತಾ ಇದ್ರು ಮೇಡಮ್, ಒಂದು ಸೀನಲ್ಲಿ ಮಳೆಯಲ್ಲಿ ನಡ್ಕೊಂಬಂದು ಒಂದು ಲೆಂತಿ ಡೈಲಾಗ್ ಹೇಳ್ತೀರಾ ಅಂತ, ಅದು ತುಂಬ ಪ್ರಾಮಿನೆನ್ಸ್ ಆಗಿದೆ ಅಂತಾರೆ ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು, ಹೆಂಗಿತ್ತು ಆ ಸೀನ್ ಎಲ್ಲ?
ಅದೇ ಆ್ಯಕ್ಚುಲಿ ಚಾಲೆಂಜಿಂಗ್ ಆಗಿತ್ತು, because ಅದೇ ಕೆಲವೊಮ್ಮೆ ನಾನು ಕನ್ನಡ ಮಾತಾಡುವಾಗ ಕಟ್ ಆಗುತ್ತೆ ನಂದು, ನಾನು ಎಷ್ಟು ಟ್ರೈ ಮಾಡಿದ್ರು.
ಹ್ಮ್ ಹ್ಮ್
ಸೊ ಅದಕ್ಕೆ ನನ್ನ ಕೋ ಆರ್ಟಿಸ್ಟ್ದು ಸಪೋರ್ಟ್ ನನಗೆ ತುಂಬ ಜಾಸ್ತಿ ಬೇಕಿತ್ತು, because off set, before going to the set ನಾನು ತುಂಬ ರಿಹರ್ಸ್ ಮಾಡಿ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಒಬ್ಬಳೇ ರಿಹರ್ಸ್ ಮಾಡೋಕ್ಕೂ ನಮ್ಮ ಕೋ ಆರ್ಟಿಸ್ಟ್ ಜೊತೆ ರಿಹರ್ಸ್ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಹ್ಮ್
ಸೊ ಆ ಸೀನ್ ನಂದು ಸಂಧ್ಯಾಕ, ಸತೀಶ್ ಸರ್ ಮತ್ತು ಶಶಿಧರ್ ಸರ್ ಜೊತೆ ಇರೋದು.
ಹ್ಮ್
ಸೊ ಅವರು ಎಲ್ಲರೂ ನನ್ನ ಜೊತೆ ತುಂಬ ಸಲ ರಿಹರ್ಸಲ್ ಮಾಡಿದ್ದಾರೆ. ಅವರು ಥಿಯೇಟರ್ ಆರ್ಟಿಸ್ಟ್ ಅಲ್ವಾ, ಸೊ ನಾನು ಕೇಳ್ತಾ ಇದ್ದೆ, ಇನ್ನೊಂದು ಸಲ ಮಾಡೋದಾ, ಇನ್ನೊಂದು ಸಲ ಮಾಡೋದಾ, ಮಾಡೋಣ ಮಗಳೇ ಮಾಡೋಣ ಅಂತ ಹೇಳ್ತಿದ್ರು.
ಹ್ಮ್
ಆಮೇಲೆ ನಾನೇ ಒಬ್ಬಳೇ ರಿಹರ್ಸ್ ಮಾಡುವಾಗ ಅವರೇ ಹೇಳ್ತಿದ್ರು, ಇನ್ನೊಂದು ಸಲ ಮಾಡೋದಾ ಅಂತ, ಯಾ ಯಾ ಪ್ಲೀಸ್ ಪ್ಲೀಸ್ ಅಂತ.
ಹ್ಮ್ ಹಾಂ
ಸೊ I think ಅವ್ರ ಸಪೋರ್ಟಿಂದ ಮತ್ತು ದಕ್ಷ ಅವ್ರು ಅಂತ ಇದ್ದಾರೆ, ಅವರು ಕೂಡ ನನಗೆ ಡೈಲಾಗ್ ಜೊತೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಎಲ್ರದ್ದು ಹೆಲ್ಪ್ ಇದ್ದರೆ, ಎಲ್ಲರೂ ಒಂದಾಗಿ ಮಾಡಿದರೆ I think outcome ಚೆನ್ನಾಗಿರುತ್ತೆ.
ಹ್ಮ್ hmm
ಸೊ I think I hope ಚೆನ್ನಾಗಿ ಬಂದಿದೆ ಅಂತ.
ಹ್ಮ್ ವಿನಯ್ ಅವ್ರ ಫೈಟ್ಸ್ ತುಂಬ ಇಷ್ಟ ಆಯ್ತು ನಮಗೆ.
ಯಾ ಎಸ್.
ಸೊ ಫೈಟ್ಸ್ ಎಲ್ಲ ಹೇಗೆ ಮಾಡಿದ್ದಾರೆ ಅಂದರೆ ರಿಯಲ್ಲು ಕಲ್ ತಗೊಂಡು ಹೊಡಿತಾರೆ, ಮಚ್ ತಗೊಂಡು ಹೊಡಿತಾರೆ.
ಹ್ಞೂ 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 ನಾನು ಎರಡು ಫೈಟ್ ಸೀನಲ್ಲಿ ನಾನು ಇದ್ದೆ.
ಸೊ ಹ್ಮ್
ಸೊ ಅಮೇಝಿಂಗ್ ಫೈಟ್ ಮಾಸ್ಟರ್ಸ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಅಂದರೆ I think very different, ಎಲ್ಲ ಫೈಟ್ ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ.
hmm
ಯಾವುದು ಟೂ ಫೈಟ್ಸ್ ನಿಮಗೆ ಸೇಮ್ ಅಂತ ಅನಿಸಲ್ಲ, because situation different ಇದೆ, ನಿಮ್ಮ situation different, I mean environment different ಇದೆ.
ಹ್ಮ್ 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 ಹ್ಮ್
ಮತ್ತು ಒಂದು ಫೈರ್ ಫೈಟ್ ಫೈರ್ ಜೊತೆ ಇದ್ದರೆ, ಇನ್ನೊಂದು ಅದು ಸ್ಕಲ್, ನೀವು ನೋಡಿದಿರ ಟ್ರೇಲರಲ್ಲಿ, ಅದು ಗೋಟ್ ಸ್ಕಲ್ ಜೊತೆ, ಆ ಥರ ತುಂಬ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ್ಯಂಡ್ ವಿನಯ್ ಸರ್ದು ಆಗಲಿ, ಬೇರೆ ಫೈಟರ್ಸ್ದು ಎನರ್ಜಿ ಎಲ್ಲ ನಾವು ಮೆಚ್ಚಬೇಕು, because it's not easy, because ಜಾಗ ಕೂಡ ತುಂಬ ಲಿಮಿಟೇಷನ್ಸ್ ಇರುತ್ತೆ ಕೆಲವೊಮ್ಮೆ, ಬಟ್ ಅದನ್ನ ಎಲ್ಲ ಮೀರಿ ಅವರು ಅವ್ರು 100% ಕೊಡೋದು.
ಹ್ಮ್ ಹ್ಮ್ hmm ಹೌದು. ಹ್ಮ್ ಹ್ಮ್
ಆ್ಯಂಡ್ ಫೈಟ್ ಸೀನಲ್ಲಿ ನಿಮಗೆ ಎನರ್ಜಿ ಎಷ್ಟು ಬೇಕಾಗುತ್ತೆ, ಮತ್ತು every time you have to be 100%.
ಹ್ಮ್ ಹ್ಮ್
Okay, ಒಂದು ಸಲ ಪಟ್ ಅಂತ ಹಾಕಿ ಇನ್ನೊಂದು ಸಲ ಹಿಂಗೆ ಹಾಕಿದರೆ ಆಗಲ್ವಲ್ಲ, ನೀವು 10 ಟೇಕ್ ಮಾಡಿದ್ರು 10 ಸಲ ಕೂಡ ಅದೇ ಎನರ್ಜಿ ಬರಬೇಕು.
ಹ್ಮ್ ಹ್ಮ್
So I think hats off to all of them, they have done wonderful job.
ಹ್ಮ್ hmm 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 ಟ್ರೈಲರಲ್ಲಿ ಇನ್ನೊಂದು ಸೀನು ಅಂದರೆ ಏನು ಗುರು ಇದು ಅಂತ ಅನಿಸಿದ್ದು, ಒಬ್ಬ ಬ್ಯಾಕ್ ಸೈಡ್ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತಾನೆ, ನ್ಯೂಡಾಗಿರ್ತದೆ, ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇರ್ತಾನೆ.
Yeah. ಹ್ಞೂ ಹಾಂ, yeah, yes
so ಆ ಥರದ್ದೆಲ್ಲ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಇದೆ ಸಿನಿಮಾದಲ್ಲಿ ಅಂದರೆ ಆ ಥರದ್ದೆಲ್ಲ ಅಂದರೆ ತುಂಬ ರಾ ಅಂತ ಅನ್ಸ್.
yes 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 I think ಅದು ಸಿನಿಮಾದು ಥೀಮ್ ಜೊತೆನೇ ಹೋಗುತ್ತೆ.
ಹ್ಮ್
ಯಾವುದು ಅನ್ನೆಸೆಸರಿ ಆಗಿ ಏನು ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅನ್ನೆಸೆಸರಿಯಾಗಿ ಏನು ಹಾಕೋದು ಅವಶ್ಯಕತೆ ಕೂಡ ಇಲ್ಲ, because already winning elements ಇದೆ ಫಿಲ್ಮಲ್ಲಿ.
hmm
ಸೊ ಅದೇ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ why it is there, why it is important ಅಂತ.
hmm hmm ಹ್ಮ್
30 ಆಗಸ್ಟ್ಗೆ ವೇಟ್ ಮಾಡಿ ಸ್ವಲ್ಪ.
ಹ್ಞೂ. ಸೊ ನೀವು ಮುಂಬೈಯವರು. ಸೊ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಯಾವ ಸಿನಿಮಾ ಇಷ್ಟ, ಯಾವ ಹೀರೋ ಇಷ್ಟ ಆಗ್ತಾರೆ ನಿಮಗೆ?
ಯಾ, ನನಗೆ ಅಂತೂ ಎಲ್ರದ್ದು ಒಂದೊಂದು ಕ್ವಾಲಿಟಿ ಇರುತ್ತೆ.
ಹ್ಞೂ
ಸೊ I think ನನಗಂತೂ ಎಲ್ಲರ ಜೊತೆ ವರ್ಕ್ ಮಾಡಬೇಕು, <laughs> ನಾನಿನ್ನೂ ಹೊಸಬ್ಳೆ. ಸೊ ನನಗೆ ಧನಂಜಯ ಅವ್ರದ್ದು ವರ್ಸಟ್ಯಾಲಿಟಿ ತುಂಬ ಇಷ್ಟ.
ಹ್ಞೂ ಹ್ಞೂ
ಅವರು ಎಲ್ಲ ಕ್ಯಾರೆಕ್ಟರ್ಸ್ನ ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ತಾರೆ.
ಹ್ಞೂ
ರಕ್ಷಿತ್ ಶೆಟ್ಟಿ ಅವ್ರು ಇಷ್ಟ, ರಿಷಬ್ ಶೆಟ್ಟಿ ಅವ್ರು ಇಷ್ಟ, ಸುದೀಪ್ ಸರ್ದು ಆ್ಯಕ್ಟಿಂಗ್ ತುಂಬ ಇಷ್ಟ.
ಹ್ಞೂ ಹ್ಞೂ
ಅದೇ ಎಲ್ರದ್ದು ಒಂದೊಂದು ಕ್ಯಾರೆಕ್ಟರ್ಸ್ ಇರುತ್ತಲ್ವ, it's very nice. And ಹೀರೋಯಿನ್ಸಲ್ಲಿ ನನಗೆ ರುಕ್ಮಿಣಿ ಅವರು ಇಷ್ಟ, ಚೈತ್ರ ಅವರು ಇಷ್ಟ,
ಹ್ಞೂ ಹ್ಞೂ
ಖುಷಿ ಅವ್ರದ್ದು ತುಂಬ ಇಷ್ಟ ಆಯಿತು ದಿಯಾಲಿ. ಆ್ಯಂಡ್ ಮಿಲನ ನಾಗರಾಜ್ ಅವ್ರದ್ದು ತುಂಬ ಕ್ಯೂಟಾಗಿ, ಸೊ ತುಂಬ ಎಷ್ಟು ವರ್ಸಟೈಲ್ ಆ್ಯಕ್ಟ್ರೆಸಸ್ ಕೂಡ ಇದ್ದಾರೆ ಇವಾಗ.
ಹ್ಞೂ <laughs> ಹ್ಞೂ ಹ್ಞೂ
It's very good to see. And ಇವಾಗ ನೋಡಿ ಎಲ್ಲರೂ, ನಾನು ಏನು ಹೆಸರು ತಗೊಂಡಿದ್ದೀನಿ, ಎಲ್ರದ್ದು ಎಷ್ಟು ಪ್ರಾಮಿನೆಂಟ್ ರೋಲ್ಸ್ ಇದೆ ಸಿನಿಮಾಲಿ.
ಹ್ಞೂ ಹ್ಞೂ. ಹೌದು ಹೌದು.
So I think it's no more ಬರೀ ಬರೋದು ಹೋಗೋದು ಅಂತ ಅಲ್ಲ, ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಪ್ಲೇ ಮಾಡ್ತಿದ್ದಾರೆ ಎಲ್ಲರೂ ಆ್ಯಕ್ಟರ್ಸ್. ಸೊ ಇವರೆಲ್ಲ ನಮಗೋಸ್ಕರ ಒಂದು ಪಾತ್ ಕ್ರಿಯೇಟ್ ಮಾಡ್ತಿದ್ದಾರೆ. So very grateful to that also.
ಹ್ಞೂ ಹ್ಞೂ ಹ್ಞೂ. ಈ ಸಿನಿಮಾದ ಜರ್ನಿಯಲ್ಲಿ ರೀಸೆಂಟಾಗಿ ರಾಘಣ್ಣ ಅವ್ರ ಮನೆಗೆ ಹೋಗಿದ್ರಿ, ಅಂದರೆ ಬರ್ತ್ಡೇ ಸೆಲೆಬ್ರೇಷನ್ನು ಟೀಮ್ ಅವರೆಲ್ಲ ಮಾಡಿದ್ರಿ.
ಹ್ಞೂ, ಹೌದೌದು.
ಸೊ ಅವ್ರ ಜೊತೆ ಇದ್ದಿದ್ದು ಎಲ್ಲ ಹೆಂಗೆ ಮಾತಾಡ್ತಾರೆ, ಅದಾದ್ಮೇಲೆ ಶಿವಣ್ಣ ಅವ್ರನ್ನ ಏನಾದ್ರು ಮೀಟ್ ಮಾಡಿದ್ರೆ ಹೆಂಗೆ?
ಹೌದು. ಇಲ್ಲ, ನಾನು ಮೀಟ್ ಮಾಡಿಲ್ಲ ಅವ್ರಿಗೆ, ಬಟ್ ರಾಘವೇಂದ್ರ ಸರ್ಗೆ ಮೀಟ್ ಆಗಿದ್ದೀನಿ.
ಹಾಂ.
ವೆರಿ ಸ್ವೀಟ್, ವೆರಿ ಸ್ವೀಟ್ ಅಂದರೆ ವೆರಿ ಸ್ವೀಟ್. ನಾನು ಬಂದ ತಕ್ಷಣ ಅವ್ರು ಆ್ಯಕ್ಚುಲಿ ನನ್ನ ನೋಡಿರಲಿಲ್ಲ, ಅವ್ರಿಗೆ ಗೊತ್ತೂ ಇರಲಿಲ್ಲ.
ಹ್ಞೂ.
ಸರ್ ಕೇಳಿದರು, ಅಂದರೆ ಶೂಟ್ ಲಾಸ್ಟ್ ಡೇಗೆ ಬಂದಿದ್ದರು, ಬಟ್ ಆವಾಗ ತುಂಬ ಜನ ಇದ್ದರು.
ರೀಸೆಂಟಾಗೇ ನೋಡಿದ್ದು. ಹ್ಞೂ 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 ಹ್ಞೂ
ಸೊ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಇಂಟ್ರೊಡಕ್ಷನ್ ಮಾಡಿದೆ ಅಷ್ಟೇ.
ಹ್ಞೂ
ಸೊ ಅವರು ಹೇಳ್ತಿದ್ರು, ಸಾರಿ ಅಮ್ಮ ಗುರ್ತಾಗಿಲ್ಲ sir. ಅರೇ no no no, it's okay, I understand. ಮತ್ತು ಹೇಳ್ತಿದ್ರು, ಇಂಟರ್ವ್ಯೂ ಚೆನ್ನಾಗಿ ಮಾಡಮ್ಮ, ಚೆನ್ನಾಗಾಗತ್ತೆ ಸಿನಿಮಾ ಅಂತ.
ಹ್ಞೂ ಹ್ಞೂ
So it's very sweet, ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ. ಆ ಮನೆಗೆ ಹೋಗ್ಬೇಕಂತ ತುಂಬ ಜನಕ್ಕೆ ಆಸೆ ಇರುತ್ತೆ. ತುಂಬ ಜನ ಸಿನಿಮಾ ರಂಗದ, ಕನ್ನಡ ಸಿನಿಮಾ ರಂಗದವ್ರಿಗೆ ದೊಡ್ಡ ಮನೆ ಅಂತ ಕರೀತಾರೆ, ಅಲ್ಲಿ ಹೋಗ್ಬೇಕು ಒಂದ್ಸಲ ಅದು ಅನ್ನೋದು.
ಎಸ್ ಎಸ್ ಎಸ್, ಹೌದೌದು ಹೌದೌದು ಹೌದೌದೌದು.
ನಿಮ್ಗೆ ಹೋದಾಗ ಹೇಗೆ ಅನಿಸ್ತು ಫಸ್ಟ್ ಟೈಮ್ ಮನೆಗೆ ಹೋದಾಗ, ಎಂಟ್ರಿ ಆದಾಗ?
ತುಂಬ ಖುಷಿ ಆಯಿತು, because as I said, ನನ್ನ ಫ್ರೆಂಡ್ಸ್ ಕೂಡ ಒಂದೊಂದು ಸ್ಟೋರಿ ಹೇಳ್ತಿದ್ರು ನನಗೆ, ಆ್ಯಂಡ್ ಇಂಡಸ್ಟ್ರಿ ಅವ್ರು ಕೂಡ ಒಂದೊಂದು ಸ್ಟೋರಿ ನಮ್ಗೆ ಗೊತ್ತಾಗುತ್ತಲ್ವ, ಹಂಗಿರುತ್ತೆ ಹಿಂಗಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಹೋದ ತಕ್ಷಣ ಅದೊಂದು ಹಾಲಲ್ಲಿ ಕೂರುವಾಗ ಅಲ್ಲಿ ಒಂದು ವಾಲ್ ಇದೆ, ನೀವು ನೋಡಿದ್ದೀರಾ ಅನಿಸುತ್ತೆ, ರಾಜ್ಕುಮಾರ್ ಸರ್ದು full photos.
ಹ್ಞೂ ಹ್ಞೂ ಹ್ಞೂ. ಹೌದೌದು.
Oh my god, it was so good. ನಾನು ಆ್ಯಕ್ಚುಲಿ ಯಾರು ಇದ್ದಾರೆ ಅವ್ರಿಗೆಲ್ಲ ಕೇಳ್ತಿದ್ದೆ, ಈ ಸ್ಟೋರಿದ್ದು ಕಥೆನು, ಈ ಸ್ಟೋರಿದ್ದು ಕಥೆನು, ಇದು ಯಾರು ಅದು ಯಾರು ಅಂತ. So people were very good to help me also.
ಹ್ಞೂ.
So ಖುಷಿ ಆಯಿತು ನೋಡಿ, ತುಂಬ ಖುಷಿ.
ಸೂಪರ್. ನೆಕ್ಸ್ಟು pepe ಆದಮೇಲೆ ಫ್ಯೂಚರ್ ಪ್ಲ್ಯಾನ್ಸ್ ಅಥವಾ ಸಿನಿಮಾಗಳು ಯಾವ್ದ್ಯಾವ್ದಿದೆ?
pepe ಆದಮೇಲೆ ಒಂದು ಸಿನಿಮಾ ಮಾಡ್ತಿದ್ದೀನಿ, but I am not suppose to say about it because ಅವ್ರದ್ದು ಟೀಮ್ ಅವ್ರದ್ದು ಏನೋ ಪ್ಲ್ಯಾನ್ ಇದೆ, ಕನ್ನಡ ಸಿನಿಮಾನೇ.
ಹ್ಞೂ. ಕನ್ನಡ ಸಿನಿಮಾನೇ?
ಸೊ ಅದೊಂದಿದೆ, ಇನ್ನು ಸ್ಕ್ರಿಪ್ಟ್ ರೀಡ್ ಮಾಡ್ತಿದ್ದೀನಿ, ನೋಡೋಣ ಯಾವುದು ಇದೆ ಅಂತ.
Super madam, all the best ನಿಮಗೆ, ಒಳ್ಳೇದಾಗಲಿ.
Thank you so much, thank you, thank you, thank you.
ಇಷ್ಟೊತ್ತು ಮಾತಾಡಿದ್ರಿ, Cinema ತುಂಬ ಚೆನ್ನಾಗಿದೆ trailer.
Yes, thank you so much.
All the best madam.
Please ನೋಡಿ.
ಖಂಡಿತ ಮೇಡಮ್.
Thank you.